ನೀವು ಮಕ್ಕಳ ಕೈಗೆ mobile ಕೊಡ್ತೀರಾ? ಮಕ್ಕಳ ಭವಿಷ್ಯಕ್ಕೆ ಪೋಷಕರಿಂದಲೇ ಕಲ್ಲು. ನಮಸ್ಕಾರ ಸ್ನೇಹಿತರೆ, ನಮ್ಮ RJ Studio ಚಾನೆಲ್ಗೆ ಸ್ವಾಗತ. ನಿಮ್ಮ ಮಕ್ಕಳು mobile ಯೂಸ್ ಮಾಡ್ತಾರಾ? ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನಿಮಗೆ ಕಿಂಚಿತ್ತಾದರೂ ಕಾಳಜಿ ಇದೆಯಾ? ಹಾಗಿದ್ರೆ ಈ ವರದಿನ ಕೊನೆವರೆಗೂ ನೋಡಿ. ಆಧುನಿಕ ಜಗತ್ತಿನಲ್ಲಿರುವ ನಾವು ಡಿಜಿಟಲ್ ಕ್ಷೇತ್ರದಲ್ಲಿ ಮುಳುಗಿದ್ದೀವಿ. Mobile ಫೋನ್, Computer, ಟೆಲಿವಿಷನ್ ನಮ್ಮ ದಿನನಿತ್ಯದ ಬದುಕಿನ ಅವಿಭಾಜ್ಯ ಅಂಗಗಳಾಗಿ ಮಾರ್ಪಟ್ಟಿವೆ. ಅವು ನಮ್ಮ ಜೀವನದ ಮೇಲೆ ಅಷ್ಟೇ ಅಲ್ಲದೆ ನಮ್ಮ ಮಕ್ಕಳ ಮುಂದಿನ ಭವಿಷ್ಯದ ಮೇಲೆ ಪರಿಣಾಮ ಬೀರ್ತಾ ಇದ್ದಾವೆ. ಮಕ್ಕಳಲ್ಲಿ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನ ಕುಂಠಿತಗೊಳಿಸ್ತಾ ಇವೆ. ನಮ್ಮೆಲ್ಲರ ಮನೆಗಳಲ್ಲಿ ಏನಿಲ್ಲ ಅಂದ್ರೂ ಒಂದು mobile ಫೋನ್ ಇದ್ದೇ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರವತ್ತೈದು ಕೋಟಿಯಷ್ಟಿದ್ದ ಸ್ಮಾರ್ಟ್ಫೋನ್ ಬಳಕೆದಾರರ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯುವ ವೇಳೆಗೆ ನೂರು ಕೋಟಿ ದಾಟಲಿದೆ ಅಂತ ಅಂದಾಜಿಸಲಾಗಿದೆ. ಮಕ್ಕಳು mobile ಬಳಸೋದ್ರಿಂದ ಆಗೋ ಪರಿಣಾಮಗಳು ಏನು ಅಂತ ನೋಡೋದಾದ್ರೆ, ಮಕ್ಕಳು mobile ಬಳಸೋದು ಅವರನ್ನ ಹೊರಗಿನ ಪ್ರಪಂಚದಿಂದ ದೂರ ಮಾಡುತ್ತೆ. ತಮ್ಮ ಸುತ್ತಮುತ್ತ ಏನು ನಡೀತಾ ಇದೆ ಅನ್ನೋದನ್ನೇ ಮರೆತು ಹೋಗ್ತಾರೆ. ಸ್ನೇಹಿತರೆ, ಯಾವಾಗ ನೋಡಿದ್ರು mobile, ಆಟ ಆಡೋದಿಲ್ಲ, ಸ್ನೇಹಿತರೊಂದಿಗೆ ಬೆರೆಯೋಲ್ಲ, ಯಾವಾಗಲೂ ತಮ್ಮದೇ ಆದ ಪ್ರಪಂಚದಲ್ಲಿ ಮುಳುಗಿರ್ತಾರೆ, ತಮ್ಮ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡಿರ್ತಾರೆ. ಇದರಿಂದಾಗಿ ಅವರ ಶೈಕ್ಷಣಿಕ ಬೆಳವಣಿಗೆ ಕುಂಠಿತವಾಗುತ್ತೆ. ಮಕ್ಕಳು ತಂದೆ ತಾಯಿಯೊಂದಿಗೆ ಬೆರೆಯುವುದು ಕೂಡ ಕಡಿಮೆ ಮಾಡ್ತಾರೆ. ರಾತ್ರಿ ವೇಳೆ ಅತಿಯಾಗಿ mobile ಬಳಸೋದ್ರಿಂದ ಮಕ್ಕಳ ದೇಹದಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ ಅನ್ನೋ ಡೊಪಮಿನ್ ಉತ್ಪಾದನೆಯಾಗಿ ಅದು ಅವರು ಮತ್ತೆ ಮತ್ತೆ mobile ನೋಡೋ ರೀತಿ ಪ್ರೇರೇಪಣೆ ಮಾಡುತ್ತೆ. Mobile ಬಳಕೆ ಮಕ್ಕಳ ದೃಷ್ಟಿಯ ಮೇಲೆ ಪರಿಣಾಮ ಬೀರೋದಲ್ಲದೆ ಅವರ ಮೆದುಳಿನ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಇತ್ತೀಚಿನ ವರದಿಗಳ ಪ್ರಕಾರ ಭಾರತದಲ್ಲಿ ಹದಿನಾಲ್ಕರಿಂದ ಹದಿನೆಂಟು ವರ್ಷದೊಳಗಿನ ತೊಂಬತ್ತರಷ್ಟು ಮಕ್ಕಳು ಒಂದಿಲ್ಲ ಒಂದು ರೀತಿಯಲ್ಲಿ mobile ಯೂಸ್ ಮಾಡ್ತಾ ಇದ್ದಾರೆ. ASER ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲೀಸ್ ಮಾಡಿದ ಸಮೀಕ್ಷೆಯ ವರದಿಯ ಪ್ರಕಾರ ಸಮೀಕ್ಷೆಯಲ್ಲಿ ಪಾಲ್ಗೊಂಡ ಒಟ್ಟು ಆರು ಲಕ್ಷ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂದು ಮಕ್ಕಳಲ್ಲಿ ಹದಿನಾಲ್ಕರಿಂದ ಹದಿನಾರು ವರ್ಷ ವಯಸ್ಸಿನ ಎಂಬತ್ತೆರಡರಷ್ಟು ಮಕ್ಕಳು ಸ್ಮಾರ್ಟ್ಫೋನ್ ಹೇಗೆ ಬಳಸೋದು ಅನ್ನೋದನ್ನ ತಿಳಿದಿದ್ದಾರೆ. ಅದರಲ್ಲಿ ಐವತ್ತೇಳರಷ್ಟು ಮಕ್ಕಳು ಎಜುಕೇಶನಲ್ ಪರ್ಪಸ್ಗೆ ಯೂಸ್ ಮಾಡಿದ್ವಿ ಅಂತ ಹೇಳಿದ್ರೆ, ಅದೇ ಸಮಯದಲ್ಲಿ ಸೋಷಿಯಲ್ ಮೀಡಿಯಾನ ಕೂಡ ಯೂಸ್ ಮಾಡಿದ್ವಿ ಅಂತ ಒಪ್ಪಿಕೊಂಡಿದ್ದಾರೆ. ಶಾಕಿಂಗ್ ವಿಷಯ ಏನಂದ್ರೆ, ಹದಿನಾಲ್ಕರಿಂದ ಹದಿನಾರು ವರ್ಷದ ಮಕ್ಕಳು ಸ್ಮಾರ್ಟ್ಫೋನ್ ಹೊಂದಿರುವ ಪ್ರಮಾಣ ಒಂದೇ ವರ್ಷದಲ್ಲಿ ಹತ್ತೊಂಬತ್ತರಿಂದ ಮೂವತ್ತೊಂದು ಪರ್ಸೆಂಟ್ಗೆ ಏರಿದೆ. ಎರಡು ವರ್ಷದೊಳಗಿನ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ mobile, Computer, ಟಿವಿ ಸ್ಕ್ರೀನ್ಗಳನ್ನ ತೋರಿಸಲೇಬಾರದು ಅಂತ ವರ್ಲ್ಡ್ health ಆರ್ಗನೈಸೇಷನ್ ತಿಳಿಸಿದೆ.
ಇದಕ್ಕೆಲ್ಲ ಪರಿಹಾರವೇನು? ಮಕ್ಕಳು ತಮ್ಮ ಜೀವನದ ಮೊದಲ ಪಾಠವನ್ನ ತಮ್ಮ ಪೋಷಕರಿಂದಲೇ ಕಲಿಯುತ್ತವೆ. ಅವರನ್ನ ಈ mobile ಗೀಳಿನಿಂದ ಪಾರು ಮಾಡೋ ಹೊಣೆ ಪೋಷಕರದ್ದೇ ಆಗಿದೆ. ಹೌದು ಸ್ನೇಹಿತರೆ, ಮಕ್ಕಳ ಮುಂದೆ mobile ಯೂಸ್ ಮಾಡೋದನ್ನ ಮೊದಲು ನೀವು ಕಡಿಮೆ ಮಾಡಿ, ಅವರೊಂದಿಗೆ ಹೆಚ್ಚು ಸಮಯ ಸ್ಪೆಂಡ್ ಮಾಡಿ, ಅವರನ್ನ ಯಾವಾಗಲೂ ಬ್ಯುಸಿಯಾಗಿಡಿ, ಅವರ ಪ್ರತಿಯೊಂದು ಚಲನವಲನಗಳ ಬಗ್ಗೆ ಗಮನ ಹರಿಸಿ, ಹೊಸ ಹೊಸ ಹವ್ಯಾಸಗಳ ಬಗ್ಗೆ ಅವರಿಗೆ ಮನವರಿಕೆ ಮಾಡಿ. ಉದಾಹರಣೆಗೆ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳುವುದು, ಪೇಂಟಿಂಗ್ ಮಾಡುವುದು, ಡ್ಯಾನ್ಸ್ ಮುಂತಾದ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಅವರನ್ನು ಪ್ರೇರೇಪಿಸಿ. ನಿಮ್ಮ ಕೆಲಸದಲ್ಲಿ ಎಷ್ಟೇ ಬ್ಯುಸಿಯಾಗಿದ್ದರೂ ಕೂಡ ದಿನದ ಎರಡರಿಂದ ಮೂರು ಗಂಟೆಗಳಾದರೂ ನಿಮ್ಮ ಮಕ್ಕಳ ಜೊತೆ ಸ್ಪೆಂಡ್ ಮಾಡಿ. ಒಳ್ಳೆಯ ರೀತಿಯಲ್ಲಿ ಬೆಳೆದು ತಮ್ಮ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಅಣಿಯಾಗಬೇಕಾದ ವಯಸ್ಸಿನಲ್ಲಿ ಅವರ ಕೈಗೆ mobile ಕೊಟ್ಟು ಅವರ ಜೀವನವನ್ನು ಹಾಳು ಮಾಡಬೇಡಿ ಅಂತ ಹೇಳ್ತಾ ನಮ್ಮ ವರದಿನ ಮುಗಿಸ್ತೀವಿ ಸ್ನೇಹಿತರೆ. ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ like ಮಾಡಿ, share ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಾಗಿ ನಮ್ಮ RJ Studio ಚಾನಲ್ನ subscribe ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಸ್ನೇಹಿತರೆ. ಬಾಯ್, ಜೈ ಹಿಂದ್.